ತವರು ಮನೆಗೆ ಬಂದ ನಿವೇದನಾಳ ಜೊತೆ ಯಾರು ಅಷ್ಟೇನು ಖುಷಿಯಿಂದ ಮಾತಾಡ್ಲಿಲ್ಲ. ಔಪಚಾರಿಕ ಮಾತುಗಳನ್ನಾಡಿದ ನಂತರ ಅವರೆಲ್ಲರೂ ರೆಡಿಯಾಗೋವರೆಗೆ ತನ್ನ ರೂಮಿಗೆ ಹೋಗ್ತಾಳೆ ನಿವೇದನ. ಆ ರೂಮ್ನಲ್ಲಿತ್ತು ಅವಳ ಮದ್ವೆ ಫೋಟೋ. ಆ ಫೋಟೋವನ್ನ ಸವರಿದವಳ ಕೈ ನಿಲ್ಲೋದು ತನ್ನ ಗಂಡ ಪ್ರಮೋದ್ನ ಮುಖದ ಮೇಲೆ. ಅವನನ್ನ ನೋಡ ನೋಡ್ತಿದ್ದಂತೆ ಕಣ್ ತುಂಬಿಕೊಂಡ ಹೆಣ್ಣಿನ ಕಿವಿಯಲ್ಲಿ, ಸತ್ಯ ಹೇಳು, ನೀನು ಯಾರಿಗೆ ಪ್ರೆಗ್ನೆಂಟ್ ಆಗಿದ್ಯಾ? ಇದು ಖಂಡಿತವಾಗ್ಲೂ ನನ್ ಮಗು ಅಂತೂ ಅಲ್ಲ ಎಂದು ಕಟುವಾಗಿ ನುಡ್ದಿದ್ದ ಪ್ರಮೋದ್ನ ಮಾತುಗಳು ಕಿವಿಯಲ್ಲಿ ಮಾರ್ದನಿಸೋಕೆ ಶುರುವಾಗಿತ್ತು. ಬೆಡ್ ಮೇಲೆ ಕುಸಿದು ಕುಳಿತು ಅವಳು ಕಿವಿ ಮುಚ್ಕೊಂಡ್ರು, ನಿಜ ಹೇಳು ಧನು, ನೀನು ಮದ್ವೆಗೆ ಮುಂಚೆ ಯಾರನ್ನಾದ್ರೂ ಲವ್ ಮಾಡಿದ್ಯಾ ಅಥವಾ ಯಾರೊಂದಿಗಾದ್ರೂ ಕಾಲು ಜಾರಿದ್ಯಾ? ಇದು ಅವನದ್ದೇ ಕೊಡುಗೆ ತಾನೇ? ಯಾರದ್ದೋ ಮಗುವನ್ನ ಹೊಟ್ಟೆಲಿ ಹೊತ್ಕೊಂಡು ನನ್ನಿಂದ ತಾಳಿ ಕಟ್ಟಿಸ್ಕೊಂಡ್ಯಾ? ನಂಗೆ ಈ ಮಗು ಬೇಡ, ನಡಿ ಅಬಾರ್ಷನ್ ಮಾಡಿಸ್ಕೋ ಎಂದಿದ್ದ ಪ್ರಮೋದ್ನ ಮಾತುಗಳೇ ಕೇಳ್ತಾ ಇತ್ತು ನಿವೇದನಾಗೆ. ಕಣ್ಣು ಮುಚ್ಕೊಂಡೆ ಅವಳು ಕಣ್ಣೀರು ಸುರ್ಸೋವಾಗ, ಮಗಳೇ ವೇದ, ಯಾಕಮ್ಮ ಅಳ್ತಾ ಇದೀಯಾ? ಪ್ರಮೋದ್ ನೆನಪಿಗೆ ಬನ್ನ ಎಂದು ಕೇಳ್ತಾ ಅವಳ ತಲೆ ಸವರುತ್ತಾರೆ ಅವಳಪ್ಪ ರಘುರಾಮ್. ಒಡನೆಯೇ ಕಣ್ ತೆರೆದು ಕಣ್ಣೊರ್ಸ್ಕೊಂಡ ನಿವೇದನ, ಹಾಗೆಲ್ಲ ಏನಿಲ್ಲ ಅಪ್ಪ, ಮತ್ತೆ ಎಲ್ರೂ ರೆಡಿ ಆದ್ರ ಹೋಗೋಣ ಅಂತ ಹೇಳ್ತಾಳೆ. ಆಗ ಅವರಪ್ಪ, ರೆಡಿ ಆಗ್ತಾ ಇದ್ದಾರೆ ಮಗಳೇ, ತಿಂಡಿ ತಿಂದ್ಯಾ ವೇದ, ಅಥವಾ ನಾನೇ ಇಲ್ಲಿಗೆ ತರ್ಲಾ ಎಂದು ಮೇಲೆದ್ದ ತನ್ನ ತಂದೆಯ ಕೈ ಹಿಡಿದು ತಡೆದ ನಿವೇದನ, ಬರುವಾಗ್ಲೇ ಮುಗಿಸ್ಕೊಂಡೆ ಬಂದೆ ಅಪ್ಪ ಅಂತ ಹೇಳ್ತಾಳೆ. ಅವಳನ್ನೇ ನೋಡ್ತಾ ನಿಟ್ಟುಸಿರು ಬಿಟ್ಟ ರಾಮರಾಯರು, ನಿನ್ನ ಹಿಂದಿನ ಈ ಸ್ಥಿತಿಗೆ ನಾನೇ ಕಾರಣ ಅಂತ ಈಗ್ಲೂ ನಂಗೆ ಪಾಪ ಪ್ರಜ್ಞೆ ಕಾಡುತ್ತೆ ವೇದ. ಯಾಕಂದ್ರೆ ನಾನೇ ತಾನೇ ಹಠ ಮಾಡಿ ನಿಂಗೆ ಮದ್ವೆ ಮಾಡಿದ್ದು. ನಿನ್ ಪಾಡಿಗೆ ನೀನು ಓದ್ತಾ ಇದ್ರೆ, ಆದ್ರೆ ಒಳ್ಳೆ ಕಡೆ ಸಂಬಂಧ ಬಂತು ಅಂತ ನಾನೇ ಅವಸರ ಮಾಡ್ದೆ. ಮದ್ವೆ ಆಗಿ ಎರಡು ವರ್ಷ ತುಂಬೋ ಮೊದ್ಲೇ ಗಂಡನನ್ನ ಕಳ್ಕೊಂಡು ವಿಧವೆ ಆದೆ ನೀನು. ಜೊತೆಯಲ್ಲಿ ಪುಟ್ಟ ಪುಟ್ಟ ಮಕ್ಳು ಬೇರೆ. ಆ ದೇವ್ರು ನಿನ್ ಹಣೆಲಿ ಕೇವಲ ಎರಡು ವರ್ಷದ ದಾಂಪತ್ಯ ಸುಖ ಬರ್ದದ್ದು ಅಷ್ಟೇ ಎಂದು ಕಣ್ ತುಂಬಿಕೊಂಡ ತನ್ನ ತಂದೆಯ ಕೈ ಅದ್ಮಿ ಸಾಂತ್ವನ ಹೇಳೋ ನಿವೇದನ, ಹಳೆ ವಿಷಯ ಎಲ್ಲ ಈಗ್ಯಾಕೆ ಬಿಡಪ್ಪ ಅನ್ನೋ ಹೊತ್ತಿಗೆ ರಘುರಾಮ್ರನ್ನ ಕರೀತಾರೆ ನಿವೇದನಾಳ ಅಮ್ಮ ಸುನಂದ. ತನ್ನ ತಂದೆ ಹೋದ್ಮೇಲೆ ವಿಷಾದದ ನಗು ಚೆಲ್ಲೋ ನಿವೇದನ, ಎರಡು ವರ್ಷ ಎರಡು ವರ್ಷ ಅಲ್ಲಪ್ಪ, ಒಂದು ತಿಂಗಳು, ಕೇವಲ ಒಂದೇ ಒಂದು ತಿಂಗಳು ಮಾತ್ರ ನನ್ನ ಹಣೆಯಲ್ಲಿ ದಾಂಪತ್ಯ ಸುಖ ಬರ್ದಿದ್ದ ಆ ನಿನ್ನ ದೇವ್ರು. ಆದ್ರೆ ನಂತರ ಬರೀ ನರ್ಕವನ್ನೇ ಬರೆದು ಬಿಟ್ಟಿದ್ದ. ಬಹಳ ಒಳ್ಳೆ ಹುಡ್ಗ ಅಂತ ನೀನು ನನಗೆ ಮದ್ವೆ ಮಾಡಿಸಿದ ಪ್ರಮೋದ್ ಎಂತಹ ಕ್ರೂರಿ ಅನ್ನೋದು ನನಗ್ ಮಾತ್ರವೇ ಗೊತ್ತು ಅಂದ್ಕೊಂಡು ಅಲ್ಲಿಂದ ಆಚೆಗೆ ಹೋಗ್ತಾಳೆ ನಿವೇದನ. ಅಲ್ಲಿಂದ ಅವರೆಲ್ಲರೂ ನಿವೇದನಾಳ ಮಕ್ಕಳ ಮನೆಗೆ ಹೋಗ್ತಾರೆ. ಅಲ್ಲಿ ಗಂಡನ ಜೊತೆಗೆ ನಗ್ತಾ ಕುಳಿತು ಮಾತಾಡ್ತಾ ಇದ್ದ ತನ್ನ ಇಬ್ರು ಮಕ್ಕಳನ್ನ ಕಂಡು ಕಣ್ ತುಂಬಿಕೊಂಡ ನಿವೇದನ, ಇಬ್ರಿಗೂ ತಂದಿದ್ದ ಚಿನ್ನದ ನೆಕ್ಲೆಸ್, ಬಳೆ, ಓಲೆ ಸೆಟ್ನ ಕೊಡ್ತಾ, ಹುಷಾರಾಗಿ ಕ್ಷೇಮವಾಗಿ ಹೋಗ್ಬನ್ನಿ ಮಕ್ಳೇ, ಆಗಾಗ ಈ ಅಮ್ಮನನ್ನ ನೆನಪು ಮಾಡ್ಕೊಂಡು ಕಾಲ್ ಮಾಡ್ತಾ ಇರಿ ಎಂದು ಗದ್ಗದಿತಳಾಗಿ ನುಡ್ದಾಗ ಅವಳನ್ನ ಅಪ್ಪುವ ಸಾನ್ವಿ ಮತ್ತೆ ಸ್ಮೃತಿ, ನೀನು ಹೀಗೆ ಕಣ್ಣೀರು ಹಾಕಿದ್ರೆ ನಮ್ಗೆ ಹೋಗೋಕೆ ಬೇಸರ ಆಗತ್ತೆ ಅಮ್ಮ, ನಮ್ಮನ್ನ ಖುಷಿ ಖುಷಿಯಾಗಿ ಕಳಿಸ್ಕೊಡು, ಅಪ್ಪನ ಮುಖವೇ ನೆನಪಿರದ ನಮ್ಗೆ ಅಪ್ಪನ ಕೊರತೆಯೇ ಬರ್ದಂತೆ ಸಾಕಿ ಸಲಹಿದ ನೀನು ಈಗ ಈ ರೀತಿ ಅತ್ರೆ ನಮ್ಗೆ ಒಳಗೊಳಗೆ ಗಿಲ್ಟ್ ಫೀಲ್ ಕಾಡುತ್ತೆ ಅಂದಾಗ ಮಕ್ಕಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟ ನಿವೇದನ, ಹಾಗೆಲ್ಲ ಏನಿಲ್ಲ ಮಕ್ಳೇ, ನೀವಿಬ್ರು ಗಂಡನ್ ಮನೆಯಲ್ಲಿ ಖುಷಿ ಖುಷಿಯಾಗಿ ಜೀವನ ಮಾಡಿದ್ರೆ ನನ್ನ ಜೀವನವು ಸಾರ್ಥಕ ಆದಂತೆ. ಹಾಗೆ ಯಾವುದೇ ಸಮಯದಲ್ಲಿ ಏನೇ ಅಗತ್ಯ ಬಿದ್ರೂ ಯಾವುದೇ ಮುಜುಗರ ಇಲ್ಲದೆ ನನ್ನನ್ನ ಕೇಳಿ ಅಂತ ಹೇಳ್ತಾಳೆ. ಎಲ್ರ ಊಟ ಆಗಿ ಅವರಿಬ್ಬರನ್ನ ಅವರವರ ಗಂಡಂದಿರ ಜೊತೆಗೆ ಕಳಿಸಿದ ನಂತರ ನಿವೇದನ ಸಹ ತನ್ನ ಬೀಗ್ರ ಮನೆಯವ್ರಿಗೆ ಕೈ ಮುಗ್ದು, ನನ್ನ ಮಕ್ಳು ಏನಾದ್ರೂ ತಪ್ಪು ಮಾಡಿದ್ರೆ ನಿಮ್ಮ ಮಕ್ಳು ಅಂದ್ಕೊಂಡು ಅವರಿಗೆ ಬುದ್ಧಿ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ನಿವೇದನ. ಇತ್ತ ಮಧ್ಯಾಹ್ನ ಯಾವುದೋ ಮೀಟಿಂಗ್ ಸಲುವಾಗಿ ಗಾರ್ಮೆಂಟ್ಸ್ನಿಂದ ಆಚೆಗೆ ಬಂದಿದ್ದ ನಿರಂಜನ್ಗೆ ತನ್ನ ಗೆಳೆಯ ಜೈರಾಮ್ ಯಾವುದೋ ಲಾಡ್ಜ್ಗೆ ಹೋಗೋದು ಕಾಣಿಸುತ್ತೆ. ಈಗಾಗ್ಲೇ ಅವನು ಹೇಗೆಂದು ಗೊತ್ತಿದ್ರೂ ಈಗ ಅವನನ್ನ ಆ ರೀತಿ ನೋಡಿದಾಗ ನಿರಂಜನ್ಗೆ ಸ್ವಲ್ಪ ಕೋಪ ಬಂದಿದ್ದಂತೂ ಸತ್ಯ. ಈ ವಿಷಯವಾಗಿ ಸಂಜೆ ಅವನ ಹತ್ರ ಮಾತಾಡ್ಬೇಕು ಅಂದ್ಕೊಂಡ ನಿರಂಜನ್ ಪುನಃ ಗಾರ್ಮೆಂಟ್ಸ್ಗೆ ಹೋಗ್ತಾನೆ. ಸಂಜೆ ಸುಮಾರು ಏಳು ಗಂಟೆ ಹೊತ್ತಿಗೆ ತನ್ನ ಕೆಲಸ ಮುಗಿಸಿ ಬಂದ ನಿರಂಜನ್ನನ್ನ ನಗು ಮುಖದಿಂದ ಸ್ವಾಗತ ಮಾಡೋ ಜೈರಾಮ್, ಕಾಫಿ ಕೊಡ್ಲಾ ಅಥವಾ ಟೀ ಬೇಕಾ ಅಂತ ಕೇಳಿದಾಗ ಕಾಫಿ ತಗೊಂಡು ಬಾ ಅಂತ ಅಲ್ಲಿಯೇ ಹಾಲ್ನ ಸೋಫಾ ಮೇಲೆ ಕುಳಿತು ಜೈರಾಮ್ಗಾಗಿ ಕಾಯೋ ನಿರಂಜನ್ ಅವನು ಕೊಟ್ಟ ಕಾಫಿ ಕುಡ್ದು, ನಾನು ಮಧ್ಯಾಹ್ನ ಮನೆಗ್ ಬಂದಿದ್ದೆ, ಆದ್ರೆ ನೀನು ಇರ್ಲಿಲ್ಲ, ಎಲ್ಲಿಗೆ ಹೋಗಿದ್ದೆ ಎಂದು ಗಂಭೀರವಾಗಿ ಕೇಳ್ತಾನೆ. ನಿರಂಜನ್ ಮಾತಿಗೆ ತಡವರಿಸಿದ ಜೈರಾಮ್ ಅದು ಅದು ಅಂತ ಮಾತ್ ನಿಲ್ಸಿ ಎರಡ್ ನಿಮಿಷದ ನಂತರ, ಅದು ನಾನು ಮಾರ್ಕೆಟ್ಗೆ ಹೋಗಿದ್ದೆ, ತರಕಾರಿ ಖಾಲಿ ಆಗಿತ್ತು ಎಂದು ಬೆವರ್ತಾ ಇದ್ದ ಮುಖವನ್ನ ಒರೆಸ್ಕೊಳ್ಳುವಾಗ, ನನಗೆ ಸುಳ್ಳು ಹೇಳೋರನ್ನ ಕಂಡ್ರೆ ಕೆಟ್ಟ ಕೋಪ ಬರುತ್ತೆ ಅನ್ನೋದು ನಿನಗೂ ಗೊತ್ತು ಜೈರಾಮ್, ಮಧ್ಯಾಹ್ನ ನೀನು ಯಾವ್ದೋ ಲಾಡ್ಜ್ಗೆ ಹೋಗ್ತಾ ಇದ್ದದನ್ನ ನಾನೇ ಕಣ್ಣಾರ ನೋಡ್ದೆ ಎಂದು ತುಸು ಕೋಪದಲ್ಲೇ ಹೇಳ್ತಾನೆ ನಿರಂಜನ್. ಅವನ ಮಾತಿಗೆ ಜೈರಾಮ್ ಏನೊಂದು ಉತ್ತರಿಸದೆ ಹೋದಾಗ, ಮಾತಾಡು ಜೈರಾಮ್, ಯಾಕ್ ಸುಮ್ನಾದೆ, ಇದೆಲ್ಲ ಏನ್ ಚಂದ, ಈ ರೀತಿ ಸಿಕ್ ಸಿಕ್ಕ ಹೆಂಗ್ಸಿನ ಜೊತೆಗೆ ಸುಖ ಪಡೋದಕ್ಕೆ ಹೋಟೆಲ್ಗೆ ಲಾಡ್ಜ್ ಅಂತೆಲ್ಲ ಅಲಿತಿರ್ತೀಯಲ್ಲ, ನಿನ್ ಮೇಲೆ ನಿನ್ಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳ್ತಾನೆ ನಿರಂಜನ್. ನಿರಂಜನ್ ಮಾತ್ಗಳನ್ನ ಕೇಳಿದ ಜೈರಾಮ್, ಇದರಲ್ಲಿ ನಾಚಿಕೆ ಪ್ರಶ್ನೆ ಏನ್ ಬಂತು ನಿರಂಜನ್, ಮನುಷ್ಯ ಅಂದ್ಮೇಲೆ ಅವನಿಗೆ ಎಲ್ಲಾ ರೀತಿಯ ಸುಖ ಪಡೆಯೋ ಹಕ್ಕು ಇದ್ದೇ ಇರುತ್ತೆ ಅಲ್ವಾ, ನಾನು ಮಾಡ್ತಾ ಇರೋದು ಕೂಡ ಅದನ್ನೇ, ಎಲ್ರೂ ನಿನ್ ಹಾಗೆಯೇ ಇರ್ಬೇಕು ಅಂದ್ರೆ ಆಗತ್ತಾ? ಈಗ ನೀನ್ ನೋಡು, ನಿನ್ ಹೆಂಡತಿ ಪ್ರಗತಿ ಸತ್ ನಂತರ ಯಾವ ಹುಡ್ಗಿಯರ್ ಕಡೆಗೂ ನೋಡೋದೇ ಇಲ್ಲ, ನಿನಗಾಗಿ ಒಲ್ದು ಬರೋ ಹೆಣ್ಣುಗಳನ್ನ ಕೂಡ ತಿರಸ್ಕರಿಸಿ ಬಿಡ್ತೀಯ.
ನೀನು ಒಂಥರ ಕಲ್ಬಂಡೆ. ದೇಹದ ತುಡಿತಗಳನ್ನ, ಬಯಕೆಗಳನ್ನ, ತುಮುಲಗಳನ್ನ ಅದು ಹೇಗೆ ಬಂಧಿಸಿ ಜೀವನ ಮಾಡ್ತಾ ಇದೀಯಾ ಅನ್ನೋದು ನಿನಗ್ ಮಾತ್ರನೇ ಗೊತ್ತು. ನನ್ನಿಂದ ಅದೆಲ್ಲ ಸಾಧ್ಯ ಇಲ್ಲ. ನನ್ನ ಹೆಂಡತಿಯನ್ನ ಕಳ್ಕೊಂಡ ಕನಿಷ್ಠ ಪಕ್ಷ ಎರಡು ತಿಂಗಳು ದೇಹದ ಬಯಕೆಗಳನ್ನ ಕಟ್ಟಿಟ್ಟು ಬದುಕಿದ್ದೆ ಹೆಚ್ಚು ನಾನು. ನೀನು ಏನೇ ಹೇಳು ನಿರಂಜನ್, ಕಾಮವನ್ನ ಕಟ್ಟಿ ಹಾಕ್ದಷ್ಟು ಅದು ಒಳಗಡೆಯಿಂದ ನಮ್ಮನ್ನೇ ದಹಿಸುತ್ತೆ. ನನಗಂತೂ ದೇಹದ ಬಯಕೆಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಅದಕ್ಕೆ ಈ ರೀತಿ ಮಾಡ್ತೀನಿ. ಅಷ್ಟಕ್ಕೂ ನಾನೇನು ಬೇರೆ ಹೆಣ್ಗಳಿಗೆ ಬಲವಂತ ಮಾಡಿ ಸುಖಿಸೋದಿಲ್ಲ. ಬದಲಾಗಿ ನಮ್ಮಂಥವ್ರ ಹಸಿವನ್ನ, ಸಾರಿ, ನಮ್ಮಂಥವ್ರ ದೇಹದ ಹಸಿವನ್ನ ತಣಿಸೋಕೆ ಇರೋಂತಹ ಹೆಣ್ಣು ಮಕ್ಕಳಿಗೆ ದುಡ್ಡು ಕೊಟ್ಟು ನಮ್ಮ ಆಸೆನ ಪೂರೈಸ್ಕೊಳ್ತೀನಿ. ಅವರಿಗೆ ಹಣ ಸಂಪಾದನೆ ಆದ ಹಾಗೆ ನನಗೆ ತೃಷೆ ತೀರಿದಂತಾಗತ್ತೆ ಎಂದು ಬಹಳ ಸಹಜವಾಗಿಯೇ ಹೇಳ್ತಾನೆ ಜೈರಾಮ್. ಜೈರಾಮ್ ಮಾತ್ಗಳನ್ನ ಕೇಳಿದ ನಿರಂಜನ್, ಹೆಂಡತಿ ಸತ್ ಮಾತ್ರಕ್ಕೆ ಮತ್ತೊಬ್ಳನ್ನ ನೋಡ್ಕೊಳ್ತೀನಿ ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ ಜೈರಾಮ್. ಅದೇನೇ ಇರ್ಲಿ ಬಿಡು, ಅದು ನಿನ್ನ ವೈಯಕ್ತಿಕ ವಿಚಾರ. ಆದ್ರೆ ಈ ರೀತಿ ಹಣ ಕೊಟ್ಟು ಹೆಂಗಸ್ರ ಬಳಿ ಹೋಗೋ ಬದ್ಲು ಒಂದು ಮದ್ವೆ ಆಗ್ಬಿಡು. ಒಂದು ವಿಧವೆಗೋ ಅಥವಾ ವಿಚ್ಛೇದಿತ ಮಹಿಳೆಗೋ ಬಾಳ್ ಕೊಡು. ನನ್ ಪ್ರಕಾರ ನೀನು ಒಬ್ಬ ವಿದುರ ತಾನೆ, ಹಾಗಾಗಿ ಒಬ್ಬ ವಿಧವೆ ಹೆಣ್ಣಿಗೆ ಬಾಳ್ ಕೊಡು ಅನ್ನೋ ನಿರಂಜನ್ ಮಾತಿಗೆ ಅಡ್ಡಡ್ಡ ತಲೆ ಆಡ್ಸೋ ಜೈರಾಮ್, ಒಂದ್ ಮದ್ವೆ ಆಗಿ ಅನುಭವಿಸಿದ್ದೆ ಸಾಕು, ಈ ಸಂಸಾರ ದಾಂಪತ್ಯ ಅನ್ನೋ ಜಂಜಾಟವೇ ನನ್ಗೆ ಬೇಕಿಲ್ಲ. ಈ ರೀತಿಯೇ ಆರಾಮಾಗಿ ಇದ್ಬಿಡ್ತೀನಿ. ನಿನ್ ಮನೆಯಲ್ಲಿ ಕೆಲ್ಸ ಮಾಡ್ತೀನಿ. ನೀನ್ ಕೊಡೋ ಸಂಬಳವನ್ನ ಈ ರೀತಿ ನನ್ನ ವೈಯಕ್ತಿಕ ಕೆಲ್ಸಗಳಿಗೆ ಬಳಸ್ಕೊಂಡು ನೆಮ್ಮದಿಯಾಗಿದ್ಬಿಡ್ತೀನಿ. ಈ ವಿಷಯದಲ್ಲಿ ನನಗೆ ನೀನೊಂದು ಆಶ್ಚರ್ಯದ ಮೂಟೆ ಅನ್ಸುತ್ತೆ ನಿರಂಜನ್. ಅದು ಹೇಗೆ ದೈಹಿಕ ಬಯಕೆಗಳನ್ನ ಕಂಟ್ರೋಲ್ ಮಾಡ್ಕೊಳ್ತೀಯ ನೀನು? ಅದು ನಿನ್ನ ಹೆಂಡತಿ ಸತ್ತ ನಂತರ ಮಾತ್ರದ ಆಲೋಚನೆ ಅಲ್ಲ. ಅದಕ್ಕೂ ಮೊದಲು ನೀನೊಬ್ಬ ಅಚ್ಚರಿಯ ಮೂಟೆಯೇ ಸರಿ. ಯಾಕಂದ್ರೆ ನಿನ್ನಂತ ಶ್ರೀಮಂತನಿಗೆ, ನಿನ್ನಂತ ಅಂಧಗಾರನಿಗೆ ಎಷ್ಟೆಷ್ಟು ಸಿರಿವಂತ ಚಲುವೆಯರು ಒಲ್ದು ಬರ್ತಾ ಇದ್ರು. ಆದ್ರೂ ನೀನು ಆಯ್ಕೆ ಮಾಡಿದ್ದು ಮಾತ್ರ ಪ್ರಗತಿ ಅನ್ನೋ ಮಂಗಳಮುಖಿ ಹುಡುಗಿಯನ್ನ. ಅವಳಲ್ಲಿ ಅಂತಹ ವಿಶೇಷ ಏನಿತ್ತು ನಿರಂಜನ್? ಎಲ್ರ ಮಾತನ್ನ ಧಿಕ್ಕರಿಸಿ, ಸಮಾಜದ ಕಟ್ಟುಪಾಡುಗಳನ್ನ ಬದಿಗಿರಿಸಿ ಒಬ್ಬ ಮಂಗಳಮುಖಿಗೆ ಜೀವನ ಕೊಟ್ಟಿಯಲ್ಲ ಎಂದು ಕೇಳೋ ಜಯರಾಮ್ನ ಮಾತಿಗೆ ಅಡ್ಡಡ್ಡ ತಲೆ ಆಡ್ಸೋ ನಿರಂಜನ್, ನಾನೇನು ಪ್ರಗತಿಗೆ ಬಾಳ್ ಕೊಡ್ಲಿಲ್ಲ. ನಾನು ಅವಳನ್ನ, ಅವಳ ಗುಣಗಳನ್ನ ಮನಸ್ಸಾರೆ ಇಷ್ಟಪಟ್ಟು ಪ್ರೀತಿಸಿಯೇ ಮದುವೆ ಆದೆ ಅಷ್ಟೇ ಎಂದು ಹೇಳಿ ತನ್ನ ರೂಮ್ಗೆ ಹೋಗ್ತಾನೆ ನಿರಂಜನ್. ಹಾಗೆ ರೂಮಿಗೆ ಹೋದವನು ತನ್ನ ಮತ್ತೆ ಪ್ರಗತಿಯ ಮದುವೆ ಫೋಟೋ ಮೇಲೆ ಕೈ ಆಡಿಸ್ತಾ, ಮಾತಾಡೋರು ಸಾವಿರ ಮಾತಾಡ್ಲಿ ಪ್ರಗತಿ, ನಾನಂತೂ ನಿನ್ನನ್ನೇ ಪ್ರೀತಿಸೋದು, ಅದು ನೀನಿದ್ರೂ ಸರಿಯೇ ಸತ್ರು ಸರಿಯೇ ಎಂದು ಕಣ್ಮುಚ್ಚಿ ತನ್ನ ಪ್ರಗತಿಯ ಬಗ್ಗೆ ಯೋಚಿಸೋಕೆ ಶುರು ಮಾಡ್ತಾನೆ. ಆಗ್ಲೇ ಅವನ ನೆನಪಿಗೆ ಬಂದಿದ್ದು ಅವರಿಬ್ಬರ ಮೊದಲ ಭೇಟಿ. ಅದು ಕೂಡ ಅವನದೇ ಗಾರ್ಮೆಂಟ್ಸ್ನಲ್ಲಿ ಕೆಲ್ಸ ಕೇಳೋಕೆ ಬಂದಿದ್ಲು ಅವನ ಪ್ರಗತಿ. ಆಗ ಅವಳನ್ನ ನೋಡಿ ಇವನಿಗೂ ಮೊದಲ ನೋಟಕ್ಕೆ ತಿಳಿಲಿಲ್ಲ ಅವಳೊಬ್ಳು ಮಂಗಳಮುಖಿ ಅಂತ. ಇತ್ತ ಬೀಗ್ರ ಮನೆಯಿಂದ ಹೊರಟ ನಿವೇದನ ಅನುಪಮಾಳನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ನೇರವಾಗಿ ಅವಳ ಮನೆಗೆ ಹೋಗ್ತಾಳೆ. ಅನುಪಮಾಳ ಮನೆಯ ಬಾಗ್ಲು ಅರ್ಧದಷ್ಟು ತೆರೆದೇ ಇದ್ದಿದ್ರಿಂದ ಕಾಲಿಂಗ್ ಬೆಲ್ ಮಾಡದೆ ನೇರವಾಗಿ ಮನೆ ಒಳಗಡೆ ಹೋಗಿ ಅನು ಅಂತ ಕರೆಯೋ ನಿವೇದನಾಳಿಗೆ ಅನು ಯಾವುದೋ ಒಬ್ಬ ಗಂಡಸಿನ ತೋಳೊಳಗೆ ಇದ್ದದನ್ನ ಕಂಡು ಕೈ ಕಾಲುಗಳು ನಡ್ಗೋಕೆ ಶುರು ಹತ್ತಿತ್ತು. ತಕ್ಷಣ ನಿವೇದನ ಅಲ್ಲಿಂದ ಹಿಂತಿರುಗೋಕೆ ನೋಡಿದ್ರೆ ಅವಳ ಹಿಂದೆಯೇ ಓಡಿ ಬರೋ ಅನು, ನಿವಿ ಒಂದ್ ನಿಮಿಷ ನಿಲ್ಲು ಅಂತ ತಡಿಯೋಕೆ ನೋಡಿದ್ರೆ, ಪರವಾಗಿಲ್ಲ ಅನು, ನಾನು ಮನೆಗ್ ಹೋಗ್ತೀನಿ, ರಾತ್ರಿ ಕಾಲ್ ಮಾಡು ಅಂತ ಅಂತ ಹೇಳಿದ ನಿವೇದನ ಒಂದು ನಿಮಿಷವೂ ಅಲ್ಲಿ ನಿಲ್ದೆ ಹೊರಟು ತನ್ನ ಮನೆಗೆ ಬಂದು ಬಿಡ್ತಾಳೆ. ಆದ್ರೆ ನಿವೇದನ ಹೋದ ಅರ್ಧ ಗಂಟೆಗೆಲ್ಲ ಕರೆ ಮಾಡೋ ಅನುಪಮ, ಸಾರಿ ನಿವಿ, ಅದು ನೀನ್ ಬಂದಾಗ ಎಂದು ತಡವರಿಸಿ ಮಾತು ನಿಲ್ಲಿಸಲು ಇತ್ಲಿಂದ ನಿವೇದನ ಕೂಡ ಏನೊಂದು ಮಾತಾಡ್ಲಿಲ್ಲ. ಕೊನೆಗೆ ತಾನೇ ಮಾತಾಡೋ ಅನುಪಮ, ನನ್ಗೆ ನಿನ್ನಂತೆ ದೇಹದ ಬಯಕೆಗಳನ್ನ ಗಂಟು ಮುಟ್ಟೆ ಕಟ್ಟಿ ಜೀವನ ಮಾಡೋಕೆ ಸಾಧ್ಯ ಇಲ್ಲ ನಿವಿ. ನೀನು ನನ್ಗಿಂತ ಐದು ವರ್ಷ ಚಿಕ್ಕವಳು, ಆದ್ರೂ ಯಾವೊಂದು ಸುಖ ಇಲ್ಲದೆ ಮಕ್ಕಳಿಗಾಗಿ ಬದುಕ್ತಾ ಇದೀಯಾ. ಆದ್ರೆ ನನ್ನಿಂದ ಅದು ಸಾಧ್ಯವಾಗ್ಲಿಲ್ಲ. ನನ್ ಗಂಡ ತೀರ್ ಹೋಗಿ ಹತ್ತು ವರ್ಷ ಆಯ್ತು. ಕೆಲವೊಮ್ಮೆ ಮಾನಸಿಕ ಜೊತೆಗಾರ ಬೇಕು ಅಂತ ಅನ್ಸೋ ಹಾಗೆ ದೈಹಿಕವಾಗಿಯೂ ಜೊತೆಗಾರ ಬೇಕು ಅನ್ಸುತ್ತೆ. ನೀನು ಗಂಡನನ್ನ ಕಳ್ಕೊಂಡು ಹತ್ತೊಂಬತ್ತು ವರ್ಷದಿಂದ ಪುರುಷ ಸ್ಪರ್ಶದಿಂದ, ದಾಂಪತ್ಯ ಸುಖದಿಂದ, ದೈಹಿಕ ತುಡಿತಗಳಿಂದ ಅದು ಹೇಗೆ ನಿನ್ನನ್ನ ನೀನು ನಿಗ್ರಹಿಸ್ಕೊಂಡಿದೀಯ ಅನ್ನೋದು ನನಗೆ ಈಗ್ಲೂ ಆಶ್ಚರ್ಯ ಆಗತ್ತೆ. ಆದ್ರೆ ನಾನು ನಿನ್ನಷ್ಟು ಗಟ್ಟಿ ಇಲ್ಲ ನಿವಿ, ಹಾಗಾಗಿ ಎಂದು ತಪ್ಪಿದ ಸ್ಥಳ ರಾಗದಲ್ಲಿ ಮಾತು ನಿಲ್ಲಿಸ್ತಾಳೆ ಅನುಪಮ. ಆಗ ನಿವೇದನ, ಏನೇ ಹೇಳು ಅನು, ಮಾಡಿದ್ದು ಅಸಹ್ಯದ ಕೆಲ್ಸ. ನೀನು ನಿನ್ನ ದೇಹದ ತುಡಿತವನ್ನ ನಿನ್ಗೆ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯವಾಗ್ದಿದ್ಮೇಲೆ ಒಂದು ಮದ್ವೆ ಆಗಿ ಬಿಡಬಹುದು, ಅದು ಒಳ್ಳೇದಲ್ವಾ? ನಿನ್ ಮಗನ್ ಹತ್ರ ಮಾತಾಡಿ ಒಂದು ಮದ್ವೆ ಆಗ್ಬಿಡು ಅನು. ಇದೆಲ್ಲ ಬಹಳ ಅಸಹ್ಯ ಅನ್ಸತ್ತೆ. ನೀನೇ ಯೋಚನೆ ಮಾಡು ಅನು. ನೀನು ಮಾಡ್ತಾ ಇರೋ ಈ ಕೆಲ್ಸ ಮುಂದೊಂದಿನ ನಿನ್ನ ಮಗನಿಗೆ ತಿಳಿದ್ರೆ ಅವನ್ ದೃಷ್ಟಿಯಲ್ಲಿ ನಿನ್ನ ಸ್ಥಾನ ಎಲ್ಲಿಗೆ ಹೋಗಿ ಮುಟ್ಬಹುದು ಅಂತ ಅನ್ನೋ ನಿವೇದನಾಳಿಗೆ, ನೀನು ಹೇಳ್ದಷ್ಟು ಸುಲಭ ಅಲ್ಲ ನಿವಿ ಮತ್ತೊಂದು ಮದುವೆ ಆಗೋದು. ಈ ಸಮಾಜದಲ್ಲಿ ವಿಧವೆಯರಿಗೆ ಪುಕ್ಸಟ್ಟೆಯಾಗಿ ಅನುಕಂಪ ಸಿಗ್ಬಹುದು, ಅಥವಾ ಗಂಡನನ್ನ ನುಂಗಿ ನೀರ್ ಕುಡ್ದವಳು ಅಂತ ಜನರಿಂದ ನಿಂದನೆ ಕೂಡ ಸಿಗ್ಬಹುದೇ ಹೊರತು ವಿಧವೆಗೆ ಬಾಳು ಕೊಡ್ಬೇಕು ಅಂತ ಯಾರು ಮುಂದೆ ಬರೋದಿಲ್ಲ. ವಿಧವೆಯರು ಅಂದ್ ಮಾತ್ರಕ್ಕೆ ಅವರನ್ನ ಅಪಶಕುನ ಅಂತ ನೋಡೋ ಈ ಸಮಾಜ ವಿಧವೆಯರಿಗೆ ಮತ್ತೊಂದು ಮದುವೆ ಆಗೋಕೆ ಅಷ್ಟು ಸುಲಭವಾಗಿ ಒಪ್ಕೆ ಕೊಡೋದಿಲ್ಲ. ಅದಕ್ಕೆ ನಾನು ಈ ರೀತಿ ಸುಖ ಕಂಡ್ಕೊಳ್ತಾ ಇರೋದು. ಹಾಗೆ ಆ ವ್ಯಕ್ತಿ ಹೊರಗಿನವನಲ್ಲ, ನಮ್ಮ ಸಂಬಂಧಿಕರಲ್ಲೇ ಒಬ್ಬ ಎಂದು ತಾನು ಮಾಡಿದ್ರಲ್ಲಿ ತಪ್ಪೇನು ಇಲ್ಲ ಅನ್ನೋವಂತೆ ಹೇಳ್ತಾಳೆ ಅನುಪಮ.
ನೀನು ಏನೇ ಹೇಳಿದ್ರು ಅಷ್ಟೇ ಹನು, ನೀನು ಮಾಡಿದ್ದು ತಪ್ಪೇ. ಆ ವ್ಯಕ್ತಿಗೂ ಮನೆ ಮಠ ಇಲ್ವಾ? ಅವನಿಗೂ ಹೆಂಡತಿ ಮಕ್ಕಳು ಇಲ್ವಾ? ನೀನು ಅವನೊಂದಿಗೆ ದೈಹಿಕ ಸಂಬಂಧ ಬೆಳೆಸಿದ್ರೆ ಅವನ ಹೆಂಡತಿಗೆ ಮೋಸ ಮಾಡ್ದಂತೆ ಆಗ್ಲಿಲ್ವಾ? ಅಥವಾ ಅವನಿಗೆ ಯಾರು ಇಲ್ಲ ಅನ್ನೋದೇ ಆದ್ರೆ ನಿನ್ನನ್ನೇ ಮದುವೆ ಆಗೋಕೆ ಹೇಳು. ಹೇಗೂ ನೀನು ಆರ್ಥಿಕವಾಗಿ ಸದೃಢಳೆ ತಾನೆ, ಆಗ ಈ ರೀತಿ ಕದ್ದು ಮುಚ್ಚಿ ಸುಖಿಸೋದು ತಪ್ಪುತ್ತೆ ಎಂದು ಒರಟಾಗಿ ನುಡಿದು ಕಾಲು ಕಟ್ ಮಾಡ್ತಾಳೆ ನಿವೇದನ. ಕೆಲ ಹೊತ್ತಿನ ನಂತರ ಅನುಪಮಾಳ ಮಾತನ್ನೇ ಮನನ ಮಾಡ್ತಾ ಮತ್ತೆ ತನ್ನ ಗಂಡನ ಫೋಟೋದೆದುರು ನಿಲ್ಲೋ ನಿವೇದನ, ದೈಹಿಕ ಸುಖ ಅಥವಾ ದಾಂಪತ್ಯ ಸುಖ ಅಂದ್ರೆ ಹೆದ್ರಿಕೆ ಹುಟ್ಟಿಸ್ಬಿಟ್ಟ ಪ್ರಮೋದ್ ಅನ್ನೋ ಈ ಮೃಗದ ಜೊತೆಗೆ ಜೀವಿಸಿದ ಒಂದು ತಿಂಗಳಲ್ಲೇ ನನ್ನ ದೇಹದ ಬಯಕೆಗಳೆಲ್ಲ ಸತ್ ಹೋಯ್ತು ಅಂತ ಅಂದ್ಕೊಳ್ತಾಳೆ ನಿವೇದನ. ನಿರಂಜನ್ ಮತ್ತೆ ನಿವೇದನ, ಅನುಪಮ ಮತ್ತೆ ಜೈರಾಮ್ ಇಬ್ರು ವಿಧುರರು, ಇಬ್ರು ವಿಧವೆಯರು. ಆದ್ರೂ ಅವರಿಬ್ರಲ್ಲೂ ಅಜಗಜಾಂತರ ವ್ಯತ್ಯಾಸ ಇದೆ. ಆಲೋಚನೆ ಮತ್ತೆ ಅಭಿರುಚಿಗಳು ಕೂಡ ಬೇರೆ ಬೇರೆಯೇ ಇದೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿಗಳನ್ನ ಕೇಳಿ.